Everyone, welcome back to my YouTube vlogs. ನಾನು ಇವತ್ತು ಏನು ತೋರಿಸ್ತಾ ಇದ್ದೀನಿ ಗೊತ್ತಾ? ನಮ್ಮ ಮನೇಲೇ ಒಂದು ಸೀಕ್ರೆಟ್ ಹಿಡನ್ ಪ್ಲೇಸ್ ಇದೆ, ಅದನ್ನು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಮನೇಲಿರೋ ಅಟ್ಟ, ನಮ್ಮ ಅಜ್ಜಿ ಕಾಲದ ಎಲ್ಲ ಸ್ಪೆಸಿಮನ್ಸು ಥಿಂಗ್ಸು ಅಟ್ಟದ ಮೇಲೆ ಇದೆ. ಸೊ ನೀವೇ ನೋಡಿ.
ಇದು ಗಜ್ಜಿಗೆ. ಗಜ್ಜಿಗೆನ ಹಿಂದಿನ ಕಾಲದಲ್ಲಿ ಮೆಡಿಸಿನ್ ಥರ ಯೂಸ್ ಮಾಡೋರು. ಸೊ ಇನ್ನು ನಮ್ಮ ಅಜ್ಜಿ ಗಜ್ಜಿಗೆನ ಇಟ್ಕೊಂಡಿದ್ದಾರೆ. ಸೊ ಗಂಡು ಮಕ್ಳಿಗೆ ಏನಾದ್ರೂ ಅಬ್ಡಮಲ್ ಪೇನ್ ಬಂದರೆ ಈ ಗಜ್ಜಿಗೆನ ಯೂಸ್ ಮಾಡೋರಂತೆ. ನಮ್ಮ ಅಜ್ಜಿ ಇನ್ನೂ ಹಿಂದಿನ ಕಾಲದಿಂದನೂ ಈ ಗಜ್ಜಿಗೆನ ಯೂಸ್ ಮಾಡ್ಕೊಂಡಿದ್ದಾರೆ. ಇದು ಪ್ಲೇಟ್ ಟೈಪು. ನಾವಿವಾಗ ಸ್ಟೀಲ್ ಪ್ಲೇಟ್ಸ್ ಹೇಗೆ ಯೂಸ್ ಮಾಡ್ತೀವಿ, ಇದು ಮಣ್ಣಿನ ಪ್ಲೇಟು. ಇದನ್ನು ನಾನು ನನ್ನ ಮಗಳಿಗೆ ಇವಾಗ ಯೂಸ್ ಮಾಡ್ತಾಯಿದ್ದೀನಿ. ಏನಕ್ಕೆ ಯೂಸ್ ಮಾಡ್ತಿದ್ದೀನಿ ಅಂದರೆ, ನಾವು ಧೂಪ ಹಾಕ್ತೀವಿ, ಗಾಲ್ದಟ್ಟಿನ ಬೀಜ ಮತ್ತು ಗಂಧದ ಪುಡಿ, ಬೆಳ್ಳುಳ್ಳಿ ಸಿಪ್ಪೆ, ಮಲೋದಿಕ್ಕೆ ಎಲ್ಲದನ್ನು ಅದನ್ನು ಇದರಲ್ಲೇ ನಾವು ಕೆಂಡದ ಜೊತೆ ಧೂಪ ಹಾಕೋದು. ಸೊ ಹಂಗಾಗಿ ಇದನ್ನು ನಾನು ಇಟ್ಕೊಂಡಿದ್ದೀನಿ. ಇದು ಇಲ್ಲಿ ನೋಡ್ತಿರ್ಬೋದು ಕಲ್ಲುಗಳು, ಇವು ತೂಕದ ಕಲ್ಲು. ಹಿಂದೆ ಅಳತೆನ ಈ ಥರ ಬೆಣ್ಣೆ ಕಲ್ಲು ಅಂತಾರೆ. ಸೊ ಇದನ್ನು ಬೆಣ್ಣೆ ತೂಗ್ತಾಯಿದ್ರು. ನಾನು ಕೂಡ ನೋಡಿದ್ದೀನಿ ನಮ್ಮ ಅಜ್ಜಿ ತೂಗೋದು. ಇದನ್ನು ಹಿಂಗೆ ತೂಕೋದ್ರಲ್ಲಿ ಎರಡು ಹೋಲ್ ಮಾಡಿಕೊಂಡು ಆ ಕಡೆ ಬೆಣ್ಣೆ ಮತ್ತು ಈ ಕಡೆ ಕಲ್ಲಿಟ್ಬಿಟ್ಟು ತೂಕ ಮಾಡೋರು. ಇದು ಅಳತೆ ಮಾಪನ ಅಂತಲೇ ಹೇಳ್ಬೋದು ಹಿಂದಿನ ಕಾಲದಲ್ಲಿ. ಹೇಳ್ಬೋದು ಅಲ್ಲ, ಅದು ಅದೇ. ಆಮೇಲೆ ಇಲ್ಲಿ ನೋಡ್ತಿರ್ಬೋದು, ಇದು ಗೆಜ್ಜೆ ಇಲ್ಲಿದೆ, ತೋರಿಸ್ತೀನಿ. ಈ ಶಂಕು ಮತ್ತು ಗೆಜ್ಜೆ ಇಲ್ಲಿದೆ. ನಮ್ಮ ಮನೇಲಿ ಎರಡು ಹಸುಗಳಿದ್ದು, ಹೋರಿ. ಸೊ ಅವೆರಡಕ್ಕೂ ಈ ಶಂಕು ಮತ್ತು ಈ ಗೆಜ್ಜೆನ ಕೊರಳಿಗೆ ಕಟ್ತಾಯಿದ್ರು. ಸೊ ಉಳುಮೆ ಮಾಡೋಕ್ಕೆ ಆ ಹೋರಿ ಕರುಗಳನ್ನ ಯೂಸ್ ಮಾಡ್ತಾಯಿದ್ರು. ಅದು ಕೊರಳಿಗೆ ಇದನ್ನು ಕಟ್ತಾಯಿದ್ರು. ನಾನು ಕೂಡ ನೋಡಿದ್ದೀನಿ, ಇವಾಗಿಲ್ಲ. ಅದ್ರ ನೆನಪಿಗೋಸ್ಕರ ಇವನ್ನ ಇಟ್ಕೊಂಡಿದ್ದಾರೆ ನಮ್ಮ ಅಜ್ಜಿ. ಆಮೇಲೆ ಇದು ನಿಮಗೆ ಗೊತ್ತೇ ಇದೆ, ಸೇರು, ಪಾವು, ಚಟಾಕು. ಸೇರು ಆಲ್ಮೋಸ್ಟ್ ಎಲ್ಲ ನೋಡೇ ಇರ್ತೀರ. ಇದು ಪಾವು, ಇದು ಚಟಾಕು, ಇದು ಪಾವು. ಚಟಾಕು ಇನ್ನೂ ಚಿಕ್ಕದು ಬರುತ್ತೆ. ಇದು ಪಾವು, ಇದು ಅರ್ಧ ಸೇರು. ಆಮೇಲೆ ಇದು ನೋಡಿ, ಆವಾಗಿನ ಕಾಲದಲ್ಲಿ ಎಣ್ಣೆ, ಹರಳೆಣ್ಣೆ ಸೋಸೋಕ್ಕೆ ಏನಾದರೂ ಗಲೀಜಿದ್ದರೆ ಈ ತೆಂಗಿನ ಚಿಪ್ಪಲ್ಲಿ ನಮ್ಮ ಅಜ್ಜಿ ಈ ಥರ ಮಾಡ್ಕೊಂಡಿದ್ದಾರೆ. ಈ ಥರ ತೂತ ಮಾಡಿ ಈ ತೆಂಗಿನ ನಾರನ್ನ ಅದರೊಳಗಡೆ ಇಟ್ಟಿದ್ದಾರೆ. ಇದರಿಂದ ಎಣ್ಣೆ ಸೋಸ್ತಾಯಿದ್ರು. ಆವಾಗ ಆಯಿಲ್ ಫಿಲ್ಟರ್ ಇದೇನೆ. ಇವಾಗಲೇ ಅದೆಲ್ಲ ಹಿಂದಿನ ಕಾಲದಲ್ಲಿ ನಾವು ಏನು ಟೆಕ್ನಿಕ್ ಯೂಸ್ ಮಾಡ್ತಿದ್ವೋ ಅದು ಅಡ್ವಾನ್ಸಾಗಿ ಇವಾಗ ಬರ್ತಿದೆ ಅಷ್ಟೇ. ಇನ್ನು ನಮ್ಮ ಅಜ್ಜಿ ಇದನ್ನ ಇಟ್ಕೊಂಡಿದ್ದಾರೆ. ಈಗಲೂ ಆಯಿಲ್ ಫಿಲ್ಟರ್ ಇದರಲ್ಲೇ ಮಾಡ್ತಾರೆ. ಆಮೇಲೆ ಇದು ತುಪ್ಪದ ಗಡಿಗೆ. ಹಿಂದಿನ ಕಾಲದಲ್ಲಿ ತುಪ್ಪ ಬೆಣ್ಣೆನೇ ಅಡುಗೆಗೆ ಯೂಸ್ ಮಾಡ್ತಾಯಿದ್ರು, ಅದು ಎಲ್ರಿಗೂ ಗೊತ್ತು. ನಮ್ಮ ಮನೇಲೂ ಕೂಡ ಯೂಸ್ ಮಾಡ್ತಾಯಿದ್ರು ನಮ್ಮ ಮುತ್ತಜ್ಜಿ ಎಲ್ಲ. ಇದು ತುಪ್ಪ ಬಿಡ ಅಂತ ಸ್ಪೂನ್ ನಾವೇನು ಇಟ್ಕೋತೀವಿ, ಆವಾಗ ತುಪ್ಪ ಬಿಡ್ಗಕ್ಕೆ ಒಂದು ಚಿಕ್ಕ ಗಡಿಗೆನೇ ಇಟ್ಕೋತಾಯಿದ್ರು. ಅಂದರೆ ಚಿಕ್ಕ ಮಡಿಕೆದು ಗಡಿಗೆ. ನೋಡಿ ಎಷ್ಟು ಕ್ಯೂಟಾಗಿದೆ ಅದು, ನೋಡೋಕ್ಕೆ ಎಷ್ಟು ಖುಷಿಯಾಗತ್ತೆ. ಸೊ ಇದ್ರೊಳಗಡೆನೇ ಇಡ್ತಾಯಿದ್ದೀನಿ.
ಆಮೇಲೆ ಇದು ಕಾಯಿನ್ಸ್, ಓಲ್ಡ್ ಕಾಯಿನ್ಸ್ ಎಲ್ಲ ನಮ್ಮ ಅಜ್ಜಿ ಇದ್ರೊಳಗಡೆ ತುಂಬಿಟ್ಟಿದ್ದಾರೆ. ಅದು ಇನ್ನೊಂದು ವೀಡಿಯೋದಲ್ಲಿ ನಾನು ವ್ಲಾಗ್ ಮಾಡ್ತೀನಿ. ಆಮೇಲೆ ಇನ್ನು ಇದರಲ್ಲಿ ಇನ್ನೂ ಏನೇನೋ ಕಂಟೆಂಟ್ಸ್ ಇದೆ, ಅದನ್ನ ಈಗ ನಾನು ತೆಗಿಯೋಕ್ಕೆ ಹೋಗಲ್ಲ. ಆಮೇಲೆ ನೆಕ್ಸ್ಟು ಇದೊಂದು ಬ್ಯೂಟಿಫುಲ್ ಆ್ಯಂಟಿಕ್ ಪೆಟ್ಟಿಗೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಇದರಲ್ಲಿ ನಮ್ಮ ಅಜ್ಜಿ ಆವಾಗ ದುಡ್ಡು ಇಡ್ತಾಯಿದ್ರು, ಚಿನ್ನ ಇಡ್ತಾಯಿದ್ರು ಇದರಲ್ಲಿ. ಹೀಗೆ ಕ್ಲೋಸ್ ಮಾಡೋದು ಇದನ್ನು ಹೀಗೆ. ಇದು ಸೀಮೆಣ್ಣೆ ದೀಪ. ನಾನು ಕೂಡ ಇದನ್ನು ನೋಡಿದ್ದೀನಿ. ಆಲ್ಮೋಸ್ಟ್ ಒಂದು 30 years back, 25 years back ನಮ್ಮ ಮನೇಲಿ ಸೀಮೆಎಣ್ಣೆ ದೀಪ ಯೂಸ್ ಮಾಡಬೇಕಾದ್ರೆ ಇದರೊಳಗಡೆ ಸೀಮೆಎಣ್ಣೆ ಹಾಕ್ಬಿಟ್ಟು ಇಲ್ಲಿ ಬತ್ತಿ ಹಾಕೋತಾಯಿದ್ರು ಬಟ್ಟೆದು. ನೋಡಿ ಎಷ್ಟು ಚೆನ್ನಾಗಿದೆ ಇದು ಇನ್ನು. ಆಮೇಲೆ ಇದು ಚಕ್ಲಿ ಹೋಳು. ಇವಾಗ ಏನು ಸ್ಟೀಲ್ದು ಕಂಚಿಂದೆಲ್ಲ ಚಕ್ಲಿ ಮಾಡೋದು ಬರುತ್ತೆ, ಆವಾಗ ಮರದ್ದು ಮಾಡಿಸ್ಕೋತಾಯಿದ್ರು. ಶಾವಿಗೆ ಹೋಳು ಇದೆ ನಮ್ಮ ಮನೇಲಿ, ಅದನ್ನು ನಾನೀಗ ಹುಡ್ಕಿಲ್ಲ. ತುಂಬ ಪ್ರತಿಯೊಂದು ಇದೆ, ನಾನು ಯಾವುದನ್ನು ಕಳೆಯೋಕ್ಕೆ ಬಿಟ್ಟಿಲ್ಲ. ಏಕೆಂದರೆ ನನಗದು ಹಿಂದಿನ ಕಾಲದಲ್ಲಿ ಏನೆಲ್ಲ ನಮ್ಮ ಅಜ್ಜಿ ಮುತ್ತಾತ ಮುತ್ತಜ್ಜಿ ಎಲ್ಲ ಯೂಸ್ ಮಾಡಿದರು, ಅದು ನನಗೆ ಸೆಂಟಿಮೆಂಟು, ಎಮೋಷ್ನಲಿ ಕನೆಕ್ಟೆಡು. ಸೊ ಯಾವುದನ್ನು ನಾನು ಎಲ್ಲದನ್ನು ಉಳಿಸ್ಕೊಂಡಿದ್ದೀನಿ. ಎಷ್ಟೋ ಸಲ ನಮ್ಮ ಅಜ್ಜಿ ಇದನ್ನೆಲ್ಲ ಎಸೆಯೋಕ್ಕೆ ಹೋಗಿದ್ದಾರೆ, ಬೇಡ ಇದನ್ನ ಇಟ್ಕೊಂಡು ಏನು ಮಾಡೋದು, ಯೂಸ್ ಮಾಡಲ್ಲ, ಧೂಳಾಗುತ್ತೆ ಅಂತ. ಆದರೂ ನಾನು ತೊಗೊಂಡೋಗ್ತೀನಿ ನಾನಿರೋ ಕಡೆ ಅಂತ ಉಳಿಸ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಒಂದ್ರಿಗಳಿದ್ದಾವೆ ನೋಡಿ, ಕಡ್ಡಿ ಒಂದ್ರಿ, ಕಾಳು ಒಂದ್ರಿ, ರಾಗಿ ಒಂದ್ರಿ, ಆಮೇಲೆ ಮಣ್ಣು ಒಂದ್ರಿ ಇಲ್ಲಿ ಇದು. ಆಮೇಲೆ ಕುಕ್ಕೆಗಳು, ಇದೆಲ್ಲ ಕಾಗದದಲ್ಲಿ ಮಾಡಿರೋ ಕುಕ್ಕೆಗಳು, ಎಡಿಗೆ ಅಂತಲೂ ಅಂತಾರೆ. ತುಂಬ ಕುಕ್ಕೆಗಳಿದೆ, ಸದ್ಯಕ್ಕೆ ನಾನು ಇಷ್ಟು ಇಟ್ಟಿದ್ದೀನಿ. ಇದರಲ್ಲಿ ರಾಗಿ, ದವಸ ಧಾನ್ಯ ಎಲ್ಲ ತುಂಬ್ತಾಯಿದ್ರು, ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ. ಮತ್ತು ಇದು ರಾಗಿ ಸಡ್ಡೆ, ನಮ್ಮ ಮನೇಲಿ ರಾಗಿ ಹಾಕೋದಾದರೆ ಇದನ್ನು ಈಗಲೂ ಯೂಸ್ ಮಾಡ್ತಾರೆ. ಮತ್ತು ಇದು ಮಂತು, ಬೆಣ್ಣೆ ಕಡಿಯೋ ಮಂತು, ನೀವೇ ನೋಡ್ತಾ ಇದ್ದೀರಾ. ಈಗಲೂ ಈಗ 2 ವರ್ಷದ ಹಿಂದೆ ನಮ್ಮ ಅಜ್ಜಿ ಬಿಟ್ಟಿದ್ದಾರೆ, ಅವ್ರು ಮಡಿಕೆಲೇ ಬೆಣ್ಣೆ ಕಡಿಯೋರು ಈ ಮಂತ್ ಯೂಸ್ ಮಾಡಿಕೊಂಡು. ಇವಾಗ ಅವ್ರಿಗೆ ಏಜ್ ಆಗಿದೆ, ಮಾಡೋಕ್ಕಾಗಲ್ಲ ಅಂತ ಬಿಟ್ಟಿದ್ದಾರೆ. ಆಮೇಲೆ ಇದು ಗುಡಾಣ, ಇದು ಚಿಕ್ಕ ಗುಡಾಣ. ಇದರಲ್ಲೆಲ್ಲ ಇದು ಕಡಲೆಕಾಯಿ ಮತ್ತು ಏನೇನು ಬೆಳೀತಾರೆ ದವಸ ಧಾನ್ಯ ತುಂಬಿ ತುಂಬಿ ಇಡೋರು. ಸೊ ಇದು ಗುಡಾಣ, ಇದು ಕುಕ್ಕೆ. ಇದರಲ್ಲಿ ಈಗಲೂ ನಮ್ಮ ಮನೇಲಿ ಈರುಳ್ಳಿ ಎಲ್ಲ ಹಾಕ್ಕೊಂಡು ಇಟ್ಕೊತಾರೆ. ಕುಕ್ಕೆಗಳು ನಮ್ಮ ಅಜ್ಜಿನೇ ಸ್ವತಃ ಹೆಣ್ದಿರೋದು ಇದನ್ನು. ಆಮೇಲೆ ಇದು ತೆಂಗಿನಕಾಯಿ, ತೆಂಗಿನ ತುರಿ ಗ್ರೇಟ್ ಮಾಡೋಕ್ಕೆ. ಮತ್ತು ಇದು ಕಳೆ, ಚಿಕ್ಕ ಚಿಕ್ಕ ಕಳೆ ಕೀಳೋ ಕಳೆ ಕುಡ್ಲು, ಇದು ಹಿಂಗೆ ಕೆತ್ತೋದು, ಮತ್ತು ಅದು ಹುಣ್ಸೆಹಣ್ಣು ಇದು ಮಾಡೋದು. ಆಮೇಲೆ ತೆಕ್ಕೆಗಳು ಅವಾಗ ಯಾವುದು ನಾವು ಸ್ಟೀಲ್ದು ಈಗ ಸಪೋರ್ಟಿಂಗ್ ತೆಕ್ಕೆಗಳು ತರ್ತೀವಲ್ಲ, ಅವಾಗೆಲ್ಲ ಕೈಯಲ್ಲೇ ಎಣೆಯೋರು ನಾರುಗಳಿಂದ. ನೋಡಿ ನಮ್ಮ ಮನೇಲಿ ಡಿಫ್ರೆಂಟ್ ಡಿಫ್ರೆಂಟ್ ತೆಕ್ಕೆಗಳಿದ್ದಾವೆ.
ಇಲ್ಲೂ ಕೂಡ ತೆಕ್ಕೆ ಇದೆ. ಬಿಸಿನೀರು ಗುಂಬ, ಬಿಸಿನೀರು ಕಾಯಿಸ್ತಾಯಿದ್ರು. ಮತ್ತು ನೀರನ್ನು ಸೊಂಟದಲ್ಲಿ ಎತ್ಕೊಂಬರ್ತಾಯಿದ್ರು ಈ ಮಡಿಕೆನಲ್ಲೆಲ್ಲ. ಮತ್ತು ನಮ್ಮ ಅಮ್ಮ ಮತ್ತು ದೊಡ್ಡಮ್ಮ ಇದರಲ್ಲಿ ಕಾಗದದ ಕುಕ್ಕೆ ಅಂತ ಮಾಡಿಕೊಡೋರಂತೆ. ಇದರಲ್ಲಿ ಕೂಡ ಕಡಲೆಪುರಿ, ಸ್ವೀಟ್ಸು ಎಲ್ಲ ಒಬ್ಬೊಬ್ರ ಕೈಗೆ ಕೊಡೋರಂತೆ ಹಾಕಿ, ಅವ್ರು ಇದರಲ್ಲಿ ಇಟ್ಕೊಂಡು ತಿನ್ನೋರಂತೆ. ತುಂಬ ಹಳೆಯ ನೆನಪುಗಳು. ಸೊ ನಾವು ಕೂಡ ಅಷ್ಟೇ, ನಮ್ಮ ಸಂಸ್ಕೃತಿ, ನಮ್ಮ ಹಿಂದಿನವರು ಏನೆಲ್ಲ ಯೂಸ್ ಮಾಡ್ತಾಯಿದ್ರು, ಹೇಗೆಲ್ಲ ಬೆಳ್ಕೊಂಬಂದರು, ಅದು ಯಾವತ್ತೂ ನಮ್ಮ ರೂಟನ್ನು ನಾವು ಮರಿಬಾರ್ದು. ಸೊ ಹಂಗಾಗಿ ನನ್ನ ರೂಟನ್ನು ನಾನು ಯಾವತ್ತೂ ಮರೆಯೋಕ್ಕೆ ಇಷ್ಟಪಡಲ್ಲ, ಬೆಳೆಸ್ಕೊಂಡು ಹೋಗೋಕ್ಕೆ ಇಷ್ಟಪಡ್ತೀನಿ. ಇದು ಯಾವುದೋ ನಮ್ಮ ಮಕ್ಕಳಿಗೆ ಮ್ಯೂಸಿಯಮಲ್ಲಿ ತೋರಿಸೋ ಬದಲು ನಮ್ಮ ಮುತ್ತಜ್ಜಿ, ನಮ್ಮ ರೈತರು ಫ್ಯಾಮಿಲಿಯಾಗಿ ಅವರೇನೆಲ್ಲ ಉಳಿಸ್ಕೊಬಂದಿದ್ದಾರೆ ಅದನ್ನು ನಾವು ಕಾಪಾಡಿಕೊಂಡ್ರೆ ಯಾವ ಮ್ಯೂಸಿಯಮ್ಗೂ ಹೋಗೋ ಅವಶ್ಯಕತೆ ಇರಲ್ಲ. ನೇಗ್ಲೂ ಮ್ಯೂಸಿಯಮಲ್ಲಿ ತೋರಿಸೋ ಅವಶ್ಯಕತೆ ಇರಲ್ಲ. ನಮ್ಮ ಮನೆಗಳಲ್ಲೇ ಅವ್ರಿಗೆ ನಾಲೆಡ್ಜ್ ಟ್ರಾನ್ಸ್ಫರ್ ಮಾಡ್ಬೋದು. So thank you for watching my vlogs. Keep supporting my videos.